ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಫಸ್ಟ್ ಓನರ್ ಗಾಡಿ ಇದೆ ನೋಡಿ ಸರ್, 2019.
Swift Dzire ಅಲ್ಲ ಇದು?
ಹಾಂ, Swift Dzire.
ಮಾಡಲ್ ಎಷ್ಟಂದ್ರೆ?
2019.
ಇದು ಓನರ್ ಎಷ್ಟಾಗಿದ್ದಾರೆ?
19 19 ಎಂಡ್ 20 ಅಂತ ಇಡ್ಬೋದು.
ಓನರ್ ಎಷ್ಟಾಗಿದ್ದಾರೆ ಸರ್ ಅದು?
ಸರ್, ಫಸ್ಟ್ ಓನರ್ ಗಾಡಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗ್ ಇದೆ ಸರ್.
ಈ ಗಾಡಿ ಮೇಲೆ ಲೋನ್ ಏನಾರು ಐತೆ ಸರ್ ಗಾಡಿ ಮೇಲೆ?
ಈ ಲೋನ್ ಏನಿಲ್ಲ ಸರ್ ಈ ಗಾಡಿ ಮೇಲೆ.
ಲೋನ್ ಇಲ್ಲ. ಇದು ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಹಾಂ ಸರ್.
ರನ್ನಿಂಗ್ ಆಗಿರೋ ಎಷ್ಟು ಗಾಡಿ ಇದು?
ರನ್ನಿಂಗ್ ಇದು 60 ಆಗಿದೆ ಸರ್ ಅದು.
ಇದ್ರ ಕಂಡೀಷನ್ ಚೆನ್ನಾಗಿದೆ ಗಾಡಿ, ಇಂಜಿನ್ ಎಲ್ಲ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಟೈರ್ಗಳೆಲ್ಲ?
ಎಲ್ಲ ನೀಟ್ ಆಗಿದೆ ಸರ್.
ಇದ್ರದ್ದು ಫೀಚರ್ಸ್ ಏನು ಬರ್ತದೆ?
ಸರ್, ಇದು ಕೂಡ ಮಿಡಲ್ ವೇರಿಯಂಟ್ ಗಾಡಿನೇ.
ಮಿಡ್ಲ್ ವೇರಿಯಂಟ್ ಗಾಡಿ.
ಹಾಂ, VDI.
VDI, ಇದು ಡೀಸೆಲ್ ವೇರಿಯಂಟ್.
ಡೀಸೆಲ್.
ಒಂದು 20 ಮೇಲೆ ಕೊಡ್ತದಲ್ಲ ಮೈಲೇಜು?
ಬರುತ್ತೆ ಸರ್, 22+ ಬರುತ್ತೆ.
22+ ಬರ್ತದೆ. ಎಲ್ಲಿ ಬರ್ತದೆ ಸರ್ ಲೊಕೇಶನ್ ಗಾಡಿದು?
ಸರ್, ಇದು ಸ್ವಲ್ಪ ಔಟ್ಸೈಡ್ ಇದೆ ಬಿಜಾಪುರಿಂದ.
ಹಾಂ.
ಹಾಂ.
ಬಿಜಾಪುರಿಂದ ಔಟ್ ಸೈಡ್ ಇದೆಯಾ?
ಇದೆ ಗಾಡಿ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
80 ಹೇಳ್ತಾ ಇದ್ದಾರೆ.
ಎಷ್ಟಣ್ಣ?
680 sir, sorry, 780.
680, 780, 780.
ಹಾಂ, 7,80,000 ಹೇಳ್ತಾ ಇದ್ದಾರೆ.
ಹಾಂ.
665 ತನಕ ಮಾಡ್ಕೊಡ್ತೀನಿ ಸರ್.
ಹೌದಾ?
ಹಾಂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೇವೆ ಗಾಡಿ.
ಕ್ಯಾಶ್ ಮಾಡಿದ್ರೆ ಇನ್ನೊಂದು ಸ್ವಲ್ಪ ಏನಾದ್ರು ವೇರಿಯೇಷನ್ ಮಾಡೋಣ.
ನೆಗೋಷಿಯೇಟ್ ಆಗುತ್ತೆ.
ಓಕೆ. ಹಾಂ, ಲೋನ್ ಆಪ್ಷನ್ ಇದೆ ಸರ್.
ಲೋನ್ ಆಪ್ಷನ್ ಇದೆಯಲ್ಲ? ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ. ಹಾಂ, Okay.
Thank you.